ಗೆಳತಿಯರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಲೂಧಿಯಾನದಲ್ಲಿ ನಡೆದ 47ನೇ ರಾಷ್ಟ್ರೀಯ ಮಟ್ಟದ ಪಂಜ ಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಆಲೂರಿನ ಶಾರದ ಕೆ ವೈ ಇವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿ ಒಬ್ಬರಿದ್ದಾರೆ. ಇವರು ಇತ್ತೀಚೆಗೆ ಲುಧಿಯಾನದಲ್ಲಿ ನಡೆದ 47ನೇ ರಾಷ್ಟ್ರೀಯ ಮಟ್ಟದ ಪಂಜಾ ಕುಸ್ತಿಯಲ್ಲಿ ಭಾಗವಹಿಸಿ ಗೆದ್ದು ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಹಾಸನದ ಪಕ್ಕದ ಊರಿನವರು, ಆಲೂರಿನವರು, ಶಾರದ ಕೆ ವೈ ಅವರು. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ವೃತ್ತಿಯಲ್ಲಿ ಲಾಯರ್ ಆಗಿ ಕೆಲಸ ಮಾಡ್ತಿದ್ದೀರಾ, ನ್ಯಾಯವಾದಿ.
ಹೌದು.
ಪ್ರವೃತ್ತಿನ ಇದು ನಿಮ್ದು?
ಪ್ರವೃತ್ತಿ ಅನ್ನೋದಕ್ಕಿಂತ ಪ್ಯಾಷನ್ ಅಂತ ಹೇಳ್ಬೋದು. ನಾನು ಇದೇನು ಇಷ್ಟಪಟ್ಟು ಆ ಥರ ಹೋಗ್ಲೇಬೇಕು ಅನ್ನೋ ಥರ ಉದ್ದೇಶದಿಂದ ಏನು ಹೋಗಿದ್ದಲ್ಲ. ನಾನು 2016 LLB join ಆದೆ ಮೈಸೂರಲ್ಲಿ. ನಾ ಮೈಸೂರಲ್ಲಿ ಇದ್ದಾಗ ಪಕ್ಕದ ಮನೆಯವರು ಈ ರೀತಿ ದಸರಾ ನಡೀತಾ ಇದೆ, ದಸರಾ ಟೈಮಲ್ಲಿ ಈ ಥರ ಒಂದು ಪಂಜಾ ಕುಸ್ತಿ ಅಂತ ಆಟ ಆಡಿಸ್ತಾರೆ, ನೀವು ಟ್ರೈ ಮಾಡ್ಬೋದಾ ಅಂತ ಕೇಳಿದ್ರು. ಒಂದ್ಸತಿ ಪಾರ್ಟಿಸಿಪೇಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ ಅನ್ನೋ ಥರ. ಹಾಗೆ ಹೇಳಿದಾಗ ಅದಕ್ಕಿಂತ ಮುಂಚೆ ನಾನು 2012 BCom ಮುಗಿಸಿದ ತಕ್ಷಣ ನನಗೆ ಇನ್ಫೋಸಿಸ್ ಕಂಪ್ನಿಯಲ್ಲಿ ಜಾಬ್ ಆಯಿತು 2012. 2012 16 ತನಕ ನಾನು ಇನ್ಫೋಸಿಸ್ ಕಂಪ್ನಿ ಒಂದು 3 years 3.5 years work ಮಾಡಿದ್ದೀನಿ. ಅಲ್ಲೂ ಸಹ ಇಯರ್ಲಿ ಒನ್ಸ್ ಸ್ಪೋರ್ಟ್ಸ್ ಥರ ಮಾಡ್ತಾರಲ್ಲ, ಅಲ್ಲಿ ಆರ್ಮ್ ರೆಸ್ಲಿಂಗ್ ಕಾಂಪಿಟೇಷನ್ ಇತ್ತು, ಪಾರ್ಟಿಸಿಪೇಟ್ ಮಾಡಿ ಅಲ್ಲೂ ಗೆದ್ದಿದ್ದೆ ನಾನು. ಒಂದು ಐಡಿಯಾ ಇತ್ತಷ್ಟೇ. ಬಟ್ ಅವ್ರು ಹೇಳಿದಾಗ ನನ್ಗೆ ಗೊತ್ತಿರೋದೇ ಅಲ್ವಾ, ನೋಡೋಣ ಪಾರ್ಟಿಸಿಪೇಟ್ ಮಾಡೋಣ ಅನ್ನೋದೊಂದು ಆಸೆ ಆಯಿತು. ಹೋದೆ. ಆವಾಗ LLB ಓದ್ತಾ ಇದ್ದೆ. 2016 ಜಾಯ್ನ್ ಆದೆ. ಇನ್ಫೋಸಿಸಲ್ಲಿ ಕೆಲಸ ಬಿಟ್ಟು LLB join ಆದೆ ಮೈಸೂರಲ್ಲಿ, JSS ಲಾ ಕಾಲೇಜಲ್ಲಿ. ಆವಾಗ ಅವ್ರು ಹೇಳಿದಾಗ ಪಾರ್ಟಿಸಿಪೇಟ್ ದಸರಾದಲ್ಲಿ ಇದೊಂದು ಕ್ರೀಡೆ ಇದೆ, ಯಾಕೆ ಪಾರ್ಟಿಸಿಪೇಟ್ ಮಾಡಬಾರ್ದು ನೀವು, ಒಂದ್ಸಲ ಮಾಡಿ ನೋಡಿ ಅನ್ನೋ ಥರ.
ದಸರಾದಲ್ಲಿ
ನಾ ಹೋಗಿ ಪಾರ್ಟಿಸಿಪೇಟ್ ಮಾಡಿದಾಗ ನಂಗೊಂದು ಐಡಿಯಾ ಬಂತು. ಅಲ್ಲಿ ನನ್ನ ಆಪೋಸಿಟ್ ಇದ್ದವರು she's a international player arm ರೆಸ್ಲಿಂಗಲ್ಲೇ.
ಅವ್ರಿಗೇನೆ ಟಫ್ ಕಾಂಪಿಟೇಷನ್ ಕೊಟ್ಟೆ.
ಹ್ಮ್.
ಅಂದರೆ ಫಸ್ಟಲ್ಲೇ ನಾನು ವಿನ್ ಆಗಿಲ್ಲ, ಬಟ್ ಟಫ್ ಕಾಂಪಿಟೇಷನ್ ಕೊಟ್ಟೆ. ಬಟ್ ಅದರಲ್ಲಿ ಇರುವಂಥ ರೂಲ್ಸ್ ರೆಗ್ಯುಲೇಷನ್ಸ್ ಏನೂ ತಿಳ್ಕೊಂಡಿರಲಿಲ್ಲ, ಜಸ್ಟ್ ಸುಮ್ಮನೆ ಹೋದೆ ಅಷ್ಟೇ.
ಹ್ಮ್. ಸುಮ್ಮನೆ. ಹ್ಮ್, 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 ಹ್ಮ್.
ಬಟ್ ಅವ್ರಿಗೆ ಟಫ್ ಕಾಂಪಿಟೇಷನ್ ಕೊಟ್ಟೆ. ನಾನು ಗೆಲ್ಲದೆ ಇದ್ರೂ ನನಗೆ ಎಲ್ಲರೂ ಖುಷಿ ಆಯಿತು.
ಖುಷಿ ಆಯ್ತು. ಹ್ಮ್.
ಎಲ್ಲರೂ ಸಹ ಮೇಡಮ್ ನೀವು ಗೆದ್ದಷ್ಟೇ ನಮಗೆ ಖುಷಿ ಆಯಿತು, ಸೋತಿದ್ದೀರಿ ಅಂತ ಅನ್ಕೋಬೇಡಿ, ಅಂದರೆ ಒಳ್ಳೆ ಟಫ್ ಕಾಂಪಿಟೇಷನ್ ಕೊಟ್ರಿ, ನೀವು ಹೀಗೆ ಕಂಟಿನ್ಯೂ ಮಾಡ್ಬೋದು ಮಾಡಿ ಆ ಥರ.
ಹ್ಮ್.
ಮತ್ತು ನಂಗೆ ಅಲ್ಲೊಬ್ಬರು ವಿಶ್ವನಾಥ್ ಸರ್ ಅಂತ ಕೋಚ್ ಸಿಕ್ಕಿದ್ರು. ಅವ್ರ ಹತ್ರ ನಾನು ಒಂದು 2-3 ಮಂತ್ಸ್ ಟ್ರೈನಿಂಗ್ ತೊಗೊಂಡು ನಂತರ ಈ ಸ್ಟೇಟ್ ಲೆವೆಲ್ ಮತ್ತು ಮೈಸೂರಲ್ಲೇ 5th state level ಮಾಡಿದ್ರು.
ಹ್ಮ್.
ಅದರಲ್ಲಿ ನಾನು ಟ್ರೈನಿಂಗ್ ತೊಗೊಂಡಿದ್ನಲ್ಲ, ಹಾಗಾಗಿ ಓವರ್ ಆಲ್ ಚಾಂಪಿಯನ್ಶಿಪ್ನ ಗೆಲ್ಲೋದಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಯಿತು. ಓದಿದ್ದೆಲ್ಲ ಎಲ್ಲಿ ನೀವು?
ನಾನು 1 to 4 ತನಕ ಆಲೂರಲ್ಲೇ ಓದಿದ್ದು, ಅರ್ಪಿತಾ ಕಾನ್ವೆಂಟ್ ಅಂತ.
ಹ್ಮ್. ಹ್ಮ್.
ಮತ್ತು 5th ನಾವು ಆಲೂರು ಹತ್ರ ಕೆಂಚನಹಳ್ಳಿ ಅಂತ ಒಂದು ಗ್ರಾಮ.
ಆಲೂರಿನವರೇ ಅಲ್ವಾ? ಹ್ಮ್. ತಂದೆ ತಾಯಿ ಪರಿಚಯ?
ತಂದೆ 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 ಮನೆ. ನನ್ನ ತಂದೆ ಹೆಸರು ಯೋಗಣ್ಣ ಅಂತ, ಅವರು KSRTC conductor ಆಗಿದ್ದರು.
ಹ್ಮ್.
ನನ್ನ ತಾಯಿ ಹೆಸರು ಲತಾ SM ಅಂತ. ಅವರು ಈಗ ಪ್ರಗತಿಪರ ಕೃಷಿಕರಾಗಿದ್ದಾರೆ ಮತ್ತು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನ ಮಾಡ್ತಾರೆ.
ಹ್ಮ್. ಹ್ಮ್.
ಎವ್ರಿ ವೀಕ್ ಇಲ್ಲಿ ಆರ್ಗ್ಯಾನಿಕ್ಸ್ ಅಂತ ನಡೆಯುತ್ತೆ, ಅಲ್ಲಿ ಬರ್ತಾರೆ.
ಹ್ಮ್. ಆಲೂರಲ್ಲಿ 4ನೇ ಕ್ಲಾಸ್ವರೆಗೂ ಓದಿದ್ರಿ. ಆಮೇಲೆ?
ಆಲೂರಲ್ಲಿ 4ನೇ ಕ್ಲಾಸ್ ತನಕ ಓದಿದೆ. ಮತ್ತು 5th to 10th Hassan Saint Philomena's.
Hmm, hmm, hmm.
So ಮತ್ತೆ ಫಸ್ಟ್ PU second PUಗೆ ಆಲೂರಲ್ಲೇ ಸೇರಿಕೊಂಡೆ. ಓಡಾಡೋಕೆ ಆಗ್ತಾ ಇರಲಿಲ್ಲ.
ಹ್ಮ್.
ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ದು ಫಸ್ಟ್ PU ಮತ್ತು ಸೆಕೆಂಡ್ PU.
ಹ್ಮ್. ಹ್ಮ್.
ಮತ್ತು BComಗೆ ಮತ್ತೆ ಹಾಸನಿಗೆ ಬಂದೆ. NDRK ಕಾಲೇಜಲ್ಲಿ BCom ಮುಗಿಸಿದ್ದು.
ಹ್ಮ್. ಹ್ಮ್.
BCom ಮುಗಿದ ಮೇಲೆ
ಮುಗಿದ್ಮೇಲೆ ನಿಮಗೆ ಇನ್ಫೋಸಿಸ್ ಕಂಪನಿನಲ್ಲಿ campus selection.
ಇನ್ಫೋಸಿಸಲ್ಲಿ campus selection, ಇಲ್ಲೇ ಕಾಲೇಜಲ್ಲೇ ಬಂದಿದ್ದರು ಕ್ಯಾಂಪಸ್ ಸೆಲೆಕ್ಷನ್ ಆಗಿ.
ಹ್ಮ್, ಹ್ಮ್. ಇನ್ಫೋಸಿಸಲ್ಲಿ ಕೆಲಸ ಸಿಗದೆ ಕಷ್ಟ ಅಂತೆಲ್ಲ ಹೇಳ್ತಾರೆ.
ಹೌದು.
ಮತ್ತೆ ಯಾಕೆ ಬಿಟ್ರಿ ಕೆಲಸನ?
ಕೆಲಸ ಅಂದರೆ ಅಲ್ಲಿ ನೈಟ್ ಶಿಫ್ಟೇ ಇರ್ತಾಯಿತ್ತು ನನಗೆ. ಒಂದು 3 ವರ್ಷ 3.5 ವರ್ಷ ಮಾಡಿದೆ.
ಯಾವ ರೀತಿ ಕೆಲಸ ಇರುತ್ತೆ ಅಂದರೆ, ಈಗ ಒಂದು BCom ಮಾಡ್ಕೊಂಡು ಹೋಗಿರ್ತೀರಾ, ಈಗ ಸಾಫ್ಟ್ವೇರ್ನವ್ರಿಗಾದರೆ ಬೇರೆ ಥರದ್ದಿರುತ್ತೆ.
ಬೇರೆ ಥರ ಇರುತ್ತೆ.
ಈ ಹ್ಮ್.
ಸಾಫ್ಟ್ವೇರ್ ಅಲ್ಲ ನಂದು, BCom ಮಾಡಿರೋದ್ರಿಂದ ಅಕೌಂಟ್ ಸೆಕ್ಷನಲ್ಲಿ ಮತ್ತು ಬಿಸ್ನೆಸ್ ಪ್ರೋಸೆಸ್ ಔಟ್ಸೋರ್ಸ್ ಅಂತ BPO ಕೆಲಸಗಳು, ಆ ರೀತಿಯಾದಂಥ ಕೆಲಸಗಳಿರ್ತಾಯಿತ್ತು.
ಹ್ಮ್. ಹ್ಮ್.
ನೈಟ್ ಶಿಫ್ಟ್ ಇರ್ತಾಯಿತ್ತು. ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ನೋಡಿದೆ, ಆಗಲಿಲ್ಲ.
ಹ್ಮ್.
ಆವಾಗ ಒಂದು ಥಾಟ್ ಬಂತು, ಯಾಕೆ LLB ಮಾಡಬಾರ್ದು ಅನ್ನೋ ಥರ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ LLB join ಆಗೋಣ, ಓದೋಣ ಅನ್ನೋ ಥರ ನಮ್ಮ ತಂದೆ ತಾಯಿನೂ ಹೇಳಿದ್ರು, LLB ಮಾಡ್ಕೋ ಅನ್ನೋ ಥರ.
ಹ್ಮ್. ಹ್ಮ್.
ಬಟ್ ಆ LLBಗೆ ಸೇರುವಾಗ ಮುಂಚೆ ನನಗೆ ಈ ರೀತಿಯಾದ ಒಂದು ಪ್ರೊಫೆಷನ್ ಕಂಟಿನ್ಯೂ ಆಗತ್ತೆ, ಹೆಲ್ಪ್ ಆಗತ್ತೆ ಅದರಿಂದ ಅನ್ನೋದು ಒಂದು ನನ್ನ ತಲೆಯಲ್ಲೇನಿರಲಿಲ್ಲ.
ಹ್ಮ್.
ಸುಮ್ಮನೆ ಸೇರಿಕೊಂಡೆ ನೋಡೋಣ ಅಂತ.
ಹ್ಮ್.
ಸೇರ್ಕೊಂಡಾದ್ಮೇಲೆ ಇಂಟ್ರೆಸ್ಟ್ ಬಂತು, ಚೆನ್ನಾಗಿ ಓದಿದೆ.
ಈಗ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದೀರಾ?
ಈಗ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ದೀನಿ. ಆಲೂರು ಮತ್ತು ಹಾಸನ್ ಡಿಸ್ಟಿಕ್ಕಲ್ಲಿ ಸಕಲೇಶ್ಪುರ ಕೇಸಸ್ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಓಡಾಡ್ತಾ ಇರ್ತೀನಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಸಿವಿಲ್
ಸಿವಿಲ್, ಕ್ರಿಮಿನಲ್ ಎರಡೂ ಮಾಡ್ತೀನಿ. ಹಾಂ, ಎರಡೂ ತಗೋತೀನಿ.
ಎರಡೂ ಮಾಡ್ತೀರಾ? ಹ್ಮ್.
ಹ್ಞೂ.
ನೋಡಿ, ಆ ಒಂದು ವೃತ್ತಿ ಅನುಭವಗಳೇ ಬೇರೆ ಇರುತ್ತೆ.
ಹೌದು ಹೌದು
ಓದಿದ್ದು BCom, ಆಮೇಲೆ LLB ಮಾಡಿದ್ದೀರಾ.
ಹೌದು
ಓದಿದ್ದು ಬೇರೆ, ವೃತ್ತಿ ಬೇರೆ, ಮತ್ತು ಈಗ ಪ್ರವೃತ್ತಿಯಾಗಿ ಇದು.
ಹೌದು. ಹಾಂ,
ಅಂದರೆ ಸುಮ್ಮನೆ ನಿಮಗೆ ಶಾಲಾ ದಿನಗಳಿಂದಲೂ ಈ ಸ್ಪೋರ್ಟ್ಸ್ ಬಗ್ಗೆ ಆಸಕ್ತಿ ಇತ್ತಾ ಹೇಗೆ?
ಆಸಕ್ತಿ ಇತ್ತು ಮೇಡಮ್.
ಹ್ಮ್.
ನಾನು ಪ್ರೈಮರಿಲೆಲ್ಲ ಓದುವಾಗ ಕಬಡ್ಡಿ ಆಡ್ತಾಯಿದ್ದೆ.
ಹ್ಮ್.
ನಂತರ ಹೈಸ್ಕೂಲಿಗೆ ಬಂದಾಗ ಥ್ರೋಬಾಲ್ ಆಡ್ತಾಯಿದ್ದೆ.
ಹ್ಮ್.
ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ಇಷ್ಟ ಇತ್ತು.
ಇಷ್ಟ ಇತ್ತು. ಹ್ಮ್, ಹ್ಮ್,
ಆದರೆ ಯಾವುದ್ರಲ್ಲೂ ಕಂಟಿನ್ಯೂಷನ್ ಮಾಡಿರಲಿಲ್ಲ. ಬಟ್ ಈ ಒಂದು ಸ್ಪೋರ್ಟ್ಸಲ್ಲಿ ಕಂಟಿನ್ಯೂಷನ್ ಮಾಡಿಕೊಂಡು ಒಂದು ಕನಸಿತ್ತು, ಇದರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ನಾನು ಹೋಗಿ, ಯಾವಾಗ ನಾನು ಫಸ್ಟು ದಸರಾ ಟೈಮಲ್ಲಿ ಅವು ಇಂಟರ್ನ್ಯಾಷನಲ್ ಪ್ಲೇಯರ್ ಜೊತೆ ಆಟ ಆಡಿದೆ, ನಾನು ಒಂದು ದಿವಸ ಆ ಥರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗಿ ಆಟ ಆಡಬೇಕು ಅನ್ನೋದೊಂದು ಕನಸಿತ್ತು. ಈ ವರ್ಷ ಅದು ನನಸಾಗಿದೆ ಅಂತ ಹೇಳ್ಬೋದು.
ಈಗ ಕರ್ನಾಟಕದಲ್ಲಿ ದಸರಾ ಹಬ್ಬಗಳಲ್ಲಿ ಹೊರತುಪಡಿಸಿ ಬೇರೆ ಪಂದ್ಯಗಳೆಲ್ಲ ನಡೀತಾ
ನಡೀತಾ ಇದೆ. ಸ್ಟೇಟ್ ಲೆವೆಲ್ ಮಾಡ್ತಾರೆ. ಈಗ ಹೆಂಗೆ ನಾನು ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದೀನಿ ಅಂತಂದ್ರೆ ಫಸ್ಟ್ ಸ್ಟೇಟ್ ಲೆವೆಲ್ ಮಾಡ್ತಾರೆ ಮೇಡಮ್. ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ ಎಷ್ಟು
ಕ್ರೀಡಾ ಇಲಾಖೆಯವರು
ಅಂದ್ರೆ ಅವ್ರದೇ ಒಂದು ಅಸೋಸಿಯೇಷನ್ ಇದೆ, ಇಂಡಿಯನ್ ಆರ್ಮ್ ರೆಸ್ಲಿಂಗ್ ಫೆಡರೇಷನ್ ಅಂತ. ಅವರು ಸ್ಟೇಟ್ ಲೆವೆಲ್ ನಡೆಸ್ತಾರೆ. ಕರ್ನಾಟಕದಲ್ಲಿ ಎಷ್ಟು ಡಿಸ್ಟಿಕ್ ಇದೆ
ಶಾಲಾ ಮಟ್ಟದಿಂದನೂ?
ಶಾಲಾ ಮಟ್ಟ ಅಂದ್ರೆ ಅದು junior category, youth category, senior category, master category ಆ ರೀತಿ, ಮತ್ತೆ ವೆಯ್ಟ್ ಕ್ಯಾಟಗರಿಯಿಂದ ಆಡಿಸ್ಕೊಂಡು ಹೋಗ್ತಾರೆ madam. Below 18 years juniors, 18 to 23 youths, after 23 seniors, after 40 years it's masters ಅಂತ.
ಮಾಸ್ಟರ್ಸ್.
ಮತ್ತೆ ಬರೀ
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಹೀಗೆ ಆಟ ಆಡೋರು?
ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು 500 ಮೆಂಬರ್ಸ್ ಇದ್ದಾರೆ ಆಲ್ಮೋಸ್ಟ್ ಎಲ್ಲ.
ಹೇಗೆ ಅಸೋಸಿಯೇಷನ್ಗೆ ಫಸ್ಟ್ ರಿಜಿಸ್ಟರ್ ಮಾಡಬೇಕಾ?
ಆ ಅಸೋಸಿಯೇಷನಲ್ಲಿ ಫಸ್ಟ್ ರಿಜಿಸ್ಟರ್ ಮಾಡ್ಕೋಬೇಕು. ಅದೇ ನಾನು ಹೇಳಿದ್ನಲ್ಲ ವಿಶ್ವನಾಥ್ ಸರ್ ಅಂತ, ಅವರೇ ಜನರಲ್ ಸೆಕ್ರೆಟರಿ ಈ ಒಂದು ಫೆಡರೇಷನ್ಗೆ. ಆ ನಂತರ ಅವರು ಎಲ್ಲೆಲ್ಲಿ ಪಂದ್ಯಾವಳಿ ನಡೆಯುತ್ತೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತಾರೆ. ಹೀಗೆ ಎಲ್ಲೆಲ್ಲಿ ಹೇಳ್ತಾರೆ ನಮಗೆ ಹೋಗೋಕ್ಕಾಗತ್ತಾ, ತುಂಬ ದೂರ ಇರುತ್ತಾ, ಅದನ್ನ ಕನ್ವೀನಿಯಂಟ್ ನೋಡಿಕೊಂಡು ನಾವು ಪಾರ್ಟಿಸಿಪೇಟ್ ಮಾಡ್ಕೊಂಡು ಬಂದಿದ್ದೀನಿ.
ಇದಕ್ಕೇನು ವಿಶೇಷವಾಗಿ ತರಬೇತಿ ಬೇಕಾಗುತ್ತಾ ಹೇಗೆ?
ಆ್ಯಕ್ಚುಲಿ ತರಬೇತಿ ಬೇಕಾಗುತ್ತೆ. ಯಾವುದೇ ಒಂದು ಕೆಲಸ ಆದ್ರೂ ಹೀಗೆ ಹೋಗಿ ಮಾಡ್ಬಿಡ್ತೀನಿ ಅನ್ನೋದಕ್ಕಿಂತ ಒಂದು ತರಬೇತಿ ಬೇಕಾಗುತ್ತೆ.
ಪಂಜಾ ಕುಸ್ತಿ ಅಂತಂದ್ರೆ ಮುಷ್ಟಿ ಯುದ್ಧ.
ಮುಷ್ಟಿ ಯುದ್ಧ, ಹೌದು. ಈಗ ನಾವು ತರಬೇತಿ ತಗೊಂಡಿಲ್ಲ ಅಂತಂದ್ರೆ ನಾನೇ ನೋಡಿದ್ದೀನಿ ಹಲವಾರು ಪಂದ್ಯಗಳಲ್ಲಿ ಕೆಲವ್ರ ಕೈ ಮುರಿದೋಗಿದೆ. ತರಬೇತಿ ತಗೊಳ್ದಲೆ ನಾವೇನೋ ಒಂದು ಇದರಲ್ಲಿ ನಾವು ನಾನು ಗೆಲ್ಬೇಕು ಅನ್ನೋ ಫೋರ್ಸಲ್ಲಿ ಆಡ್ತಾ ಇರ್ತೀವಿ, ನಮ್ಮ ತಲೆಯಲ್ಲಿ ಅದಿರುತ್ತೆ, ಬಟ್ ಅದ್ರ ಮುಂದಕ್ಕೆ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಸೊ ಒಂದು 2-3 ಜನದ ಕೈ ಮುರಿದೋಗಿರೋದು ನಾನು ನೋಡಿದ್ದೀನಿ. ಬಟ್ ನಾನು ಟ್ರೈನಿಂಗ್ ತಗೊಂಡಿರೋದ್ರಿಂದ ಆ ತೊಂದರೆ ನನಗೆ ಆಗಿಲ್ಲ.
ಎಲ್ಲಿ ಟ್ರೈನಿಂಗ್ ತಗೊಂಡ್ರಿ?
ಮೈಸೂರಲ್ಲೇ ಮೇಡಮ್.
ಹಾಸನದಲ್ಲಿ ಯಾರಾದರೂ ಟ್ರೈನಿಂಗ್ ಮಾಡ್ತಾರಾ?
ಹಾಸನಲ್ಲಿ ಟ್ರೈನಿಂಗ್ ಮಾಡ್ತಾರೆ.
ಟ್ರೈನಿಂಗ್ ಮಾಡ್ತಾರೆ. ಎಷ್ಟು ದಿನದ ಟ್ರೈನಿಂಗ್ ಇರುತ್ತೆ?
ಅಂದ್ರೆ ಅಷ್ಟು ದಿನ ಇಷ್ಟು ದಿನ ಅಂತಲ್ಲ, ನಾವು ಪ್ರಾಕ್ಟೀಸ್ ಮಾಡ್ಬೇಕು. ನಮ್ಮ ಕೈಗೆ ಬಲ ಬರೋ ತನಕ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾಗತ್ತೆ. ಅದಕ್ಕೆ ವಿಶೇಷವಾದಂಥ ಎಕ್ಸಸೈಸ್ಗಳಿರ್ತವೆ, ಅದನ್ನೆಲ್ಲ ನಾವು ಮಾಡ್ಕೋಬೇಕಾಗತ್ತೆ.
ಮಾಡಬೇಕಾಗುತ್ತೆ.
ಮಾಡಬೇಕಾಗತ್ತೆ.
ಈಗ ಬರೀ ಕೈಯಿಂದ ಆಡೋದಲ್ವಾ, ಏನ್ ನಡೀತದೆ ಅಂತ ಹೋಗಿ ಕೂತ್ಕೊಳ್ಳಂಗಿಲ್ಲ.
ಹಂಗೆ ಕುತ್ಕೊಳ್ಳಂಗಿಲ್ಲ. ಹಂಗೆ ಕುತ್ಕೊಂಡಾಗೆ ನಾನು ಹೇಳಿದ್ನಲ್ಲ ಆವಾಗಲೇ, ಆ ರೀತಿಯಾದಂಥ ಘಟನೆಗಳು ನಡಿಬಹುದು.
ಈಗ ಎದುರಾಳಿ ಜೊತೆಗೆ ನೀವಿದ್ದಾಗ ನಿಮ್ಗೊಂದು ಮಾನಸಿಕ ಬಲ ಬೇಕಾಗುತ್ತೆ, ಏಕಾಗ್ರತೆ ಬೇಕಾಗುತ್ತೆ. ಇದೆಲ್ಲ ಸರಿಯಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಕಣ್ಣು, ಮೆದುಳು ಮತ್ತೆ ಕೈಗೆ ಬಲ ತುಂಬಾ ಕೆಲಸ ಇದೆಲ್ಲ ಆಗ್ಬೇಕು ಅಂತಂದ್ರೆ ಪೌಷ್ಟಿಕ ಆಹಾರದ ಜೊತೆಗೆ ಮಾನಸಿಕವಾಗಿ ಕೂಡ ಸದೃಢವಾಗಿ ಇರಬೇಕು.
ಹೌದು ಹೌದು.
ಹೇಗೆ ಒಂದು ಪಂದ್ಯದಲ್ಲಿ ನೀವು ಭಾಗವಹಿಸ್ತೀನಿ ಅಂತ ಅನ್ನೋವಾಗ ಯಾವ ರೀತಿ ತಯಾರಿ ನಡೆಸ್ತೀರಾ ನೀವು?
ತಯಾರಿ ಅಂದರೆ ನೀವು ಇವಾಗಲೇ ಹೇಳ್ದಾಗೆ ಪೌಷ್ಟಿಕ ಆಹಾರ ಬೇಕು ಅನ್ನೋ ಥರ ನಾನು ಯಾವುದು ಕೆಮಿಕಲ್ ಫುಡ್ ಯೂಸ್ ಮಾಡಲ್ಲ ಮೇಡಮ್. ಈಗ ಪ್ರೋಟೀನ್ ಬರುತ್ತಲ್ಲ, ಯಾವುದು ಕೆಮಿಕಲ್ ಪ್ರೋಟೀನ್ಸ್ ಆ ಥರ ಯಾವುದು ಯೂಸ್
ಅಂದ್ರೆ ರೆಡಿ ಮಾರ್ಕೆಟಲ್ಲಿ ಸಿಗುವ
ಅದು ಯಾವುದು ನಾನು ಯೂಸ್ ಮಾಡಲ್ಲ. ಏನು ಮಾರ್ಕೆಟಲ್ಲಿ ಸಿಗುವಂಥ ಹಣ್ಣು, ತರಕಾರಿಗಳು, ಮತ್ತು ನಾನು ನಾನ್ ವೆಜಿಟೇರಿಯನ್ನು ಅದು. ಮತ್ತು ನಮ್ಮ ತಾಯಿ ಯಾವಾಗಲೇ ಹೇಳ್ದಾಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅವ್ರು ಒಂದು 40ರಿಂದ 50 ಧಾನ್ಯಗಳನ್ನ ಹಾಕಿ ಒಂದು ಮಾಲ್ಟ್ ಪೌಡರ್ನ ಮಾಡ್ತಾರೆ. ಪ್ರತಿದಿನ ಬೆಳಿಗ್ಗೆ ನಾನು ಅದನ್ನು ಕುಡಿತೀನಿ. ಹೀಗೆ ಕೆಮಿಕಲ್ ಫ್ರೀ ಫುಡ್ಸ್ನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ನಂತರ ಈ ಒಂದು ಆಟನೂ ಅಷ್ಟೇ, ನಾನು ಅಷ್ಟು ಕೆಜಿ ಇದ್ದೀನಿ, ಇಷ್ಟು ಕೆಜಿ ಇದ್ದೀನಿ, ನಾನು ಗೆಲ್ಬೋದು, ತರಬೇತಿ ಇಲ್ಲದೆ ನಾನು ಗೆಲ್ಬೋದು ಅನ್ನೋ ಥರ ಎಲ್ಲ ಇಲ್ಲ. ಇದು ಶಕ್ತಿಗಿಂತ ಬುದ್ಧಿಶಕ್ತಿನೇ ಅದರಲ್ಲಿ ಮೇನ್ ಮ್ಯಾಟರ್ ಆಗುತ್ತೆ. ಶಕ್ತಿ ಇಲ್ಲದೆ ಇದ್ರೂ ಸಹ ಕೆಲವು ಟ್ಯಾಕಲ್ಸ್ ಇದಾವೆ ಅದರಲ್ಲಿ. ಆ ಟ್ಯಾಕಲ್ಸ್ನ ಕಲ್ತ್ಕೊಂಡ್ರೆ ಶಕ್ತಿ ಇಲ್ಲದೆ ಇದ್ರೂ ಸಹ ನಾವು ಜಯ ಗಳಿಸ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅದು ತರಬೇತುದಾರರು ನಿಮ್ಗೆ ಹೇಳ್ಕೊಡ್ತಾರೆ. ನೀವು ಯಾರಿಗಾದ್ರೂ ಟ್ರೈನಿಂಗ್ ಮಾಡ್ತಾ ಇದ್ರಿ, ಈಗ ನೀವು ಪ್ರಾಕ್ಟೀಸ್ ಮಾಡ್ಬೇಕಪ್ಪ, ಯಾರ ಜೊತೆ ಪ್ರಾಕ್ಟೀಸ್ ಮಾಡ್ತೀರಾ?
ಆಕ್ಚುಲಿ ಏನ್ ಗೊತ್ತಾ ಮೇಡಮ್, ನಂದು ವಿತೌಟ್ ಪ್ರಾಕ್ಟೀಸ್. ನಾನು ಏನ್ ಮೈಸೂರಲ್ಲಿ 2016-17 ಅಲ್ಲಿ ಟ್ರೈನಿಂಗ್ ತಗೊಂಡಿದ್ದೆ ಅಷ್ಟೇ. ನನಗೆ ಪ್ರಾಕ್ಟೀಸಿಗೆ ಹೋಗೋಕೆ ಟೈಮೇ ಆಗೋದಿಲ್ಲ. ನನಗೆ ಇಬ್ರು ಮಕ್ಕಳಿದ್ದಾರೆ, ಅವ್ರನ್ನ ನೋಡ್ಕೊಂಡು, ಮನೆ ನೋಡ್ಕೊಂಡು, ಮನೆ ನಿಭಾಯಿಸ್ಕೊಂಡು, ಈ ಕೆಲಸ ಮಾಡ್ಕೊಂಡು ತುಂಬಾ ಕಷ್ಟ ಇದೆ ನಾನು ಜಿಮ್ಮಿಗೆಲ್ಲ ಹೋಗೋದು. ನಾನು ಇವಾಗ ಇರೋದು ಆಲೂರು ತಾಲೂಕಿಂದ ಒಂದು 5 ಕಿಲೋಮೀಟರ್ ಒಳಗಡೆ ಕಿರ್ಗಡ್ಲು ಗ್ರಾಮ ಅಂತ ನನ್ನ ಹಸ್ಬೆಂಡ್ ಊರಿರೋದು. ಅಷ್ಟು ಸಾಹಸ ಮಾಡ್ಕೊಂಡು ಬರಕ್ ಆಗಲ್ಲ. ಬೆಳಗ್ಗೆ 8:30 ಮಕ್ಳು ರೆಡಿ ಇರ್ಬೇಕು ಸ್ಕೂಲ್ಗೆ ಹೋಗಕ್ಕೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕು. ಹಂಗಾಗಿ ಕಷ್ಟ ಇದೆ ಪ್ರಾಕ್ಟೀಸ್ ಎಲ್ಲ ಮಾಡೋಕೆ ಹೋಗೋದಕ್ಕೆ. ನಾನು ನನ್ನ ನ್ಯಾಚುರಲ್ ಸ್ಟ್ರೆಂತ್ ಇಂದ ಆಡ್ತೀನಿ ಅನ್ನೋದು ನಂದೊಂದು ಹೆಮ್ಮೆ ವಿಚಾರ.
ಈಗ ಮನೆಯವರೆಲ್ಲ ಆಟಕ್ಕೆ ಹೋಗ್ತೀನಿ ಅಂದಾಗ ಹೇಗೆ ಪ್ರತಿಕ್ರಿಯೆ ಕೊಟ್ರು ನಿಮ್ಗೆ?
ನನ್ನ ತಂದೆ ತಾಯಿಯಿಂದ ಇರ್ಬೋದು, ನನ್ನ ಹಸ್ಬೆಂಡ್ ಇಂದ ಇರ್ಬೋದು, ಮತ್ತೆ ನನ್ನ ಅತ್ತೆ ಮಾವ ಈಗ 2 years ಆಯ್ತು ತೀರ್ಕೊಂಡು, ಎಲ್ಲರೂ ಸಹ ನನಗೆ ಪ್ರೋತ್ಸಾಹ ಮಾಡಿದ್ರು, ಹೋಗು. ನಾನೇ ಹೆದರ್ಕೋತಾ ಇದ್ದೆ, ಪಂಜಾಬ್ಗೆ ಹೋಗ್ಬೇಕು, ಹೇಗೆ ಹೋಗೋದು, different state, different language, food ಎಲ್ಲ ಹೇಗಿರುತ್ತೆ ಅನ್ನೋದು ಒಂದು ಭಯ ಇರುತ್ತೆ. ಸೊ ನಾನು ಒಬ್ಳೇ ಬೇರೆ ಹೋಗ್ಬೇಕು, ಒಬ್ಳೆ ಅಂದ್ರೆ with team, but family members ಯಾರು ಇರಲ್ಲ, ಆ ಥರ ಭಯ ಇತ್ತು. ಎಲ್ಲರೂ ಏನೂ ಆಗೋದಿಲ್ಲ, ಹೋಗು, ಎಲ್ಲ ಒಳ್ಳೇದಾಗುತ್ತೆ, ನೀನು ಗೆದ್ದೇ ಗೆಲ್ತೀಯ ಅನ್ನೋ ಭರವಸೆ ನಮಗಿದೆ, ಮನೆ ಕಡೆ ಏನೂ ಯೋಚನೆ ಮಾಡಬೇಡ, ಎಲ್ಲ ನಾವು ನೋಡ್ಕೋತೀವಿ ಅಂತ ಹೇಳಿ ನನ್ನ ಹಸ್ಬೆಂಡು ನನ್ನ ಮಕ್ಕಳನ್ನೆಲ್ಲ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ನೀನು ಹೋಗ್ಬಾ ಅಷ್ಟೇ, ಮನೆ ಕಡೆ ಏನೂ ಯೋಚನೆ ಮಾಡಬೇಡ. ನನ್ನ ಮಗಳು ಸಹ ಸ್ಟಾರ್ಟಿಂಗ್ ಹೇಳ್ತಿದ್ಲು, ನೀನು ಹೋಗ್ಬೇಡಮ್ಮ ಬೇಜಾರಾಗುತ್ತೆ ಅಂತ ಹೇಳಿದ್ಲು. ಆಮೇಲೆ ಹೇಳಿದ್ಲು, ನೀನು ಗೆದ್ದು ಬಂದ್ರೆ ನಂಗೆ ಖುಷಿ ಆಗುತ್ತೆ, ಹೋಗ್ಬಾ ಅಂತ. ಆಮೇಲೆ ಅವಳು ಸಹ ನನಗೆ ಸಪೋರ್ಟ್ ಮಾಡಿ ಕಳ್ಸಿದ್ಲು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಎಷ್ಟು ಜನ ಮತ್ತೆ ಎಷ್ಟು ಸುತ್ತುಗಳಿರುತ್ತೆ ಯಾಕಂದ್ರೆ ಈಗ ಆಡಿದ್ದು ನೀವು ರಾಷ್ಟ್ರೀಯ ಮಟ್ಟದಲ್ಲಿ, ಎಷ್ಟು ಸುತ್ತಿರುತ್ತೆ ನಿಮ್ಗೆ?
ಅಲ್ಲಿ ಮೇಡಮ್? ನಾನು ಆಗ್ಲೇ ಅಲ್ಲಿ ಆಕ್ಚುಲಿ ವೆಯ್ಟ್ ಕ್ಯಾಟಗರಿ ಅಂತ ಹೇಳಿದ್ನಲ್ಲ ಮೇಡಮ್, 45 kg ಇಂದನೂ ಸ್ಟಾರ್ಟ್ ಆಗುತ್ತೆ. ನಂದು 80+. ಅದರಲ್ಲಿ ಒಂದು 10 to 15 members ಇದ್ರು, ಡಿಫ್ರೆಂಟ್ ಸ್ಟೇಟ್ಸ್ ಅವರು.
ಕೇರಳದವರು ಸಿಕ್ಕಿದ್ರು, ಮತ್ತೆ ಬಿಹಾರವರು, ಉತ್ತರ ಪ್ರದೇಶ, ಜಾರ್ಖಂಡ್, ಅಲ್ಲಿಂದ ಬಂದಂತ ಎಲ್ಲ 80+ ಮೇಲೆ ಯಾರಿರ್ತಾರೆ ಅವ್ರನ್ನೆಲ್ಲ ಒಂದೇ ಗ್ರೂಪು.
ಹೆಣ್ಮಕ್ಳಿಗೆ ಬೇರೆ ಇರುತ್ತೆ,
ಹೆಣ್ಮಕ್ಳಿಗೆ ಬೇರೆ ಇರುತ್ತೆ, ಗಂಡು ಮಕ್ಳಿಗೆ ಬೇರೆ ಇರುತ್ತೆ. ಆ ರೀತಿಯಾದಂತ ಒಂದು 10 to 15 members ನನಗೆ ಕಾಂಪಿಟೇಟರ್ಸ್ ಇದ್ರು. ತುಂಬಾ ಕಷ್ಟ ಆಯ್ತು, ಬಟ್ ಕಷ್ಟ ಆದ್ರೂ ಮನೇಲಿ ಅಷ್ಟು ಪ್ರೋತ್ಸಾಹ ಮಾಡಿ ಕಳ್ಸಿದ್ರಿಂದ ನನ್ಗೆ ಗೆಲ್ಲೇಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಗೆದ್ದಿದ್ದೀನಿ. ಅದೊಂದು ಖುಷಿ ಇದೆ ಮೇಡಮ್.
ಎಷ್ಟು ಹೊತ್ತು ನಡೆಯುತ್ತೆ
ಅದು? 2 days ನಡೀತೆ ಆಕ್ಚುಲಿ. 20
ಅಲ್ಲ, ಈಗ ಒಂದು ಪಂದ್ಯ ಒಬ್ಬರ ಜೊತೆಗೆ ಎಷ್ಟು ಹೊತ್ತು, ಏನೇನ್ ಕಂಡೀಷನ್ಸ್ ಇರುತ್ತೆ?
ಕಂಡೀಷನ್ಸ್ ಅಂತ ಅಂದ್ರೆ ಅದಕ್ಕೆ ಅಂಪೈರ್ಸ್ ಇರ್ತಾರೆ, ರೈಟ್ ಸೈಡ್ ಅಲ್ಲಿ ಒಬ್ರು, ಲೆಫ್ಟ್ ಸೈಡ್ ಅಲ್ಲಿ ಒಬ್ರು. ಮತ್ತೆ ಮುಷ್ಟಿನ ಸೆಂಟ್ರಲ್ ಇಟ್ಕೋಬೇಕು. ಅವ್ರು ಹೇಗೆ ಕೈ ಮಾಡಿಸ್ತಾರೆ ನಕಲ್ ಕಾಣ್ಬೇಕು ಇಲ್ಲಿ ಈ ರೀತಿ ಇಟ್ಕೊಳ್ಳುವಾಗ. ಮತ್ತೆ ಇದು ಸ್ಟ್ರೈಟ್ ಇರಬೇಕು ರಿಸ್ಟು, ಹಿಂಗೆಲ್ಲ ಬೆಂಡ್ ಮಾಡ್ಕೊಳಂಗಿಲ್ಲ ಮುಂಚೆನೆ. ಈ ರೀತಿಯಾದಂಥ ಎಲ್ಲ ರೂಲ್ಸ್ ಇರುತ್ತೆ. ಮತ್ತೆ ಅವ್ರು ಏನು ಕಾಷನ್ ಕೊಡ್ತಾರೆ, ಅವ್ರ ಕೈ ಹಿಡ್ದು ರೆಡಿಯಾಗಿ ನಾವೇ ಫಸ್ಟ್ ಇಟ್ಕೋಬೋದು ಗ್ರಿಪ್ಪು. ನಾವಿಬ್ರು ಗ್ರಿಪ್ ಇಟ್ಕೊಳಕ್ ನಾವು ಒಪ್ಲಿಲ್ಲ ಅಂದ್ರೆ ರೆಫ್ರೀಸ್ ಗ್ರಿಪ್ ಹಿಡಿಸ್ತಾರೆ ನಮಗೆ. ಅವ್ರು ಗ್ರಿಪ್ ಹಿಡಿಸಿದ್ಮೇಲೆ ನಾವು ರೆಡಿ ಟು ಪ್ಲೇ ಅಂತ ಅನ್ನೋವಾಗ ಅವ್ರು ಗೋ ಅಂತ ಹೇಳಿದ ತಕ್ಷಣ ಸ್ಪೀಡ್ ಇರ್ಬೇಕು. ನಾವು ಸ್ಪೀಡ್ ಇಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ರೆಡಿ ಗೋ ಅಂದಿದ ತಕ್ಷಣನೇ ನಮ್ಮ ಕಡೆಗೆ ಅವ್ರನ್ನ ಹೇಳ್ಕೊಂಡು ಬಗ್ಗಿಸ್ಬೇಕು, ಅಷ್ಟೇ ರೂಲ್ಸ್ ಇರುತ್ತೆ.
ಅಷ್ಟಿರುತ್ತೆ, ಬೇಗ ಮುಗಿದ್ಬಿಡುತ್ತೆ ಇದು.
ಮ್ಯಾಕ್ಸಿಮಮ್ ಒಂದು 5 minutes ತಗೊಳುತ್ತೆ ಮ್ಯಾಮ್. ತುಂಬಾ ಯುದ್ಧ ಮಾಡ್ತಾ ಇರ್ತೀವಿ ಅಂತಂದ್ರೆ ಒಂದು 5 minutes ತಗೊಳುತ್ತೆ. ನಾವು ತುಂಬಾ ಸ್ಪೀಡ್ ಇದೀವಿ ಅಂತಂದ್ರೆ ಆಲ್ಮೋಸ್ಟ್ ಮೊನ್ನೆ ಏನಾಯ್ತು ಅಂತಂದ್ರೆ ಒಬ್ರದ್ದು ಹಿಂಗೆ ವಿಡಿಯೋ ಮಾಡೋಣ ಅಂತ ಫೋನ್ ತೆಗಿಯೋಷ್ಟ್ರೊಳಗನೆ ಆಟ ಮುಗ್ದೋಗಿತ್ತು. ಅಷ್ಟು ಸ್ಪೀಡ್ ಇರ್ತಾರೆ. ಫೋನ್ ತೆಗ್ದು ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಆಟ ಮುಗ್ದೋಗ್ಬಿಡುತ್ತೆ.
ಮುಗ್ದೋಗ್ಬಿಡುತ್ತೆ.
ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಮುಗಿಯುತ್ತೆ.
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ದೇಶದಲ್ಲಿ ನಡೀತೆ?
ಥೈಲ್ಯಾಂಡ್ ಅಂತ ಇವಾಗ ಹೇಳಿದ್ದಾರೆ, ಬಟ್ ಇನ್ನ ಡೇಟ್ ಫಿಕ್ಸ್ ಆಗಿಲ್ಲ. ಇನ್ನೊಂದು ವೀಕಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಈಗ ಅಲ್ಲಿಗೂ ಕೂಡ ಇದೇ ರೀತಿ ತಯಾರಿ ಇರುತ್ತೆ ಅಷ್ಟೇ?
ಇದೇ ರೀತಿ ತಯಾರಿ ಇರುತ್ತೆ. ಸ್ವಲ್ಪ ಇಂಟರ್ನ್ಯಾಷನಲ್ ಅನ್ನೋವಾಗ ಸ್ವಲ್ಪ ಜಿಮ್ಮಿಗೆಲ್ಲ ಹೋಗಿ ವರ್ಕೌಟ್ ಮಾಡ್ಕೊಳ್ಳೇಬೇಕು, ಈಸಿಯಾಗಿ ತಗೊಳಕ್ಕಾಗಲ್ಲ. ಇಲ್ಲಿ ತನಕ ಈಸಿಯಾಗಿ ತಗೊಂಡು ಮಾಡಿದ್ದೀನಿ. ಸ್ವಲ್ಪ ಇಂಟರ್ನ್ಯಾಷನಲ್ ಲೆವೆಲ್ ಅನ್ನೋವಾಗ ಔಟ್ ಆಫ್ ಕಂಟ್ರೀಸ್ ಎಲ್ಲ ಬಂದಿರುತ್ತೆ. ಸೊ ನಾನು ಪ್ಲೇಸ್ ಮಾಡ್ಕೊಳ್ಳೇಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ನಾನು ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಬೇಕಾಗತ್ತೆ, ತಯಾರಿ ಮಾಡ್ಕೊಳ್ಬೇಕಾಗತ್ತೆ ಮೇಡಮ್.
ಈಗ ಇದು ಒಂಥರ ತೀರಾ ಟಫ್ ಆಟ ಇದು. ಇದಕ್ಕೆ ತುಂಬಾ ಟ್ರೈನಿಂಗ್ ಬೇಕು ಅಂತಾನೂ ಇಲ್ಲ, ಟ್ರೈನಿಂಗ್ ತಗೊಳ್ಳದೇನೆ ಆಡೋ ತರಾನು ಇಲ್ಲ ಇದು. ಎಲ್ಲ ಹೆಣ್ಮಕ್ಳು ಮನ್ಸ್ ಮಾಡ್ಬೋದಲ್ವಾ?
ಮನ್ಸ್ ಮಾಡ್ಬೋದು ಮೇಡಮ್, ಅದನ್ನೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ
ಈಗ ನಿಮ್ ಸುತ್ತಮುತ್ತ ಮನೆಯವರು ಎಲ್ಲ ಏನ್ ಹೇಳ್ತಾರೆ ನಿಮ್ಗೆ? ನೀವು ಈಗ ಕೆಲ್ಸಕ್ಕೆ ಹೋಗ್ತೀರಾ, ಅಲ್ಲಿ ಲಾಯರ್ಸ್ ಎಲ್ಲ ಮಾತಾಡ್ತಿರ್ತೀರಲ್ವಾ ಸಹಜವಾಗಿ, ಏನ್ ಹೇಳ್ತಾರೆ ಅವ್ರು? ಯಾರು ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿ ಯಾರು ಆಟ ಆಡ್ತಿದಾರ?
ಬರ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗಿ ಮೇಡಮ್. ಅಲ್ಲಿ ನನಗೆ ಕೇಳ್ತಾರೆ, ಮೇಡಮ್ ನೀವು ಅಷ್ಟೊಂದು ಸ್ಟ್ರಾಂಗ್ ಇದ್ದೀರಾ, ನಿಮ್ಗೆ ಅಷ್ಟೊಂದು ಶಕ್ತಿ ಇದೆಯಾ ಅಂತೆಲ್ಲ ಕೇಳ್ತಾರೆ. ನೀವು ಬನ್ನಿ ಒಂದ್ಸಲ ಆಟ ಆಡಿ ನೋಡಿ ಗೊತ್ತಾಗುತ್ತೆ ಮೇಡಮ್, ನಮ್ಮನ್ನು ಕರ್ಕೊಂಡು ಹೋಗಿ, ತುಂಬಾ ಖುಷಿ ಆಯ್ತು ನಿಮ್ಮ ಈ ತರ ಎಲ್ಲ ಆಡೋದೆಲ್ಲ ನೋಡಿ, ನಮಗೂ ಬರ್ಬೇಕು ಅಂತ ಅನ್ಸ್ತಾ ಇದೆ ಮೇಡಮ್ ಅಂತ ತುಂಬಾ ಜನ ಹೇಳಿದ್ದಾರೆ ನನ್ನ ಕೊಲೀಗ್ಸ್ ಎಲ್ಲ
ಹೇಳಿದ್ದಾರೆ. ನೀವು ಹೋದ್ಮೇಲೆ ರಿಜಿಸ್ಟ್ರೇಷನ್ ಎಲ್ಲ ಜಾಸ್ತಿ ಆಗಿದೆಯಾ ನಿಮ್ಮ ಇದಕ್ಕೆ ಅಸೋಸಿಯೇಷನ್ಗೆ?
ಆಗಿದೆ ಮೇಡಮ್. ನನ್ನ ಕಡೆಯಿಂದ ಒಂದು 15 ಮೆಂಬರ್ಸ್ ರಿಜಿಸ್ಟ್ರೇಷನ್ ಆಗಿದ್ದಾರೆ.
ಆಡ್ತಾ ಇದ್ದಾರೆ.
ಆಡ್ತಾ ಇದ್ದಾರೆ.
ಇದರಿಂದ ಏನ್ ಲಾಭ?
ಇದು ಒಲಿಂಪಿಕ್ಕಿಗೆ ಸೇರಿಸಿಲ್ಲ ಈ ಗೇಮ್ನ, ಬಟ್ ಅದು ಪ್ರೋಸೆಸ್ ನಡೀತಾ ಇದೆ, ಇನ್ನ ಪ್ಯಾರಾ ಒಲಿಂಪಿಕ್ ಅಲ್ಲೇ ಇದೆ. ಬಟ್ ಒಲಿಂಪಿಕ್ಕಿಗೆ ಸೇರಿಸ್ಬೇಕು ಅಂತ ಒಂದು ಇದು ನಡೀತಾ ಇದೆ. ಸೇರಿದ್ರೆ ನಮಗೆ ಯಾವ್ದಾದ್ರು ಸ್ಪೋರ್ಟ್ಸ್ ಕೋಟಾದಲ್ಲಿ ಗೌರ್ಮೆಂಟ್ ಜಾಬ್ ಆಗ್ಬೋದು, ಆ ರೀತಿಯಾದಂಥ ಒಂದು ಪ್ರಯತ್ನ ನಡೆಯುತ್ತೆ. ಬಟ್ ಇಲ್ಲಿ ತನಕ ನಡೆದಿಲ್ಲ, ಇನ್ನ ಪ್ರೋಸೆಸ್ ನಡೀತಾ ಇದೆ ಮೇಡಮ್.
ನಡೀತಾ ಇದೆ. ಈಗ ಹಿಂದಿನ ಕಾಲದಲ್ಲೆಲ್ಲ ನಾವು ಕೇಳಿದೀವಿ, ನಮ್ಮ ಪುರಾಣದಲ್ಲೆಲ್ಲ ಬರುತ್ತೆ ಮುಷ್ಟಿ ಯುದ್ಧ, ದೃಷ್ಟಿ ಯುದ್ಧ, ಇದು ಅವಾಗಿಂದನೂ ಪ್ರಚಲಿತದಲ್ಲಿ ಇರುವಂತಹ ಆಟ. ಅದರಲ್ಲೂ ಹೆಣ್ಮಕ್ಳಿಗೂ ಇದೆ ಅನ್ನೋದು ಇನ್ನ ಸಂತೋಷದ ವಿಷಯ ಇದು. ಒಂದು ಏಜ್ ಆದ್ಮೇಲೆ ವೀಕ್ನೆಸ್ ಅದು ಇದು ಎಲ್ಲ ಹೇಳ್ತಾ ಇರ್ತಾರಲ್ವಾ. ನೀವು ಹೇಳಿದ್ರಿ ಮಾತಾಡ್ತಾ ಆಗ್ಲೇ, ಇಲ್ಲಿ ದೈಹಿಕ ಬಲ ಒಂದೇ ಅಲ್ಲ, ಮಾನಸಿಕ ಬಲ ಇದ್ರೆ ಇದನ್ನ ಈಸಿಯಾಗಿ ಗೆಲ್ಬಹುದು ಅಂತ ಹೇಳಿದ್ರಿ. ಹೇಗೆ ಅದು?
ಅದು ನಾನು ಹೇಳಿದ್ನಲ್ಲ ಮೇಡಮ್, ಟ್ಯಾಕಲ್ಸ್ ಇರುತ್ತೆ, ಒಂದು ಐಡಿಯಾ, ತುಂಬಾ ಟ್ರಿಕ್ಸ್ ಇದೆ ಇದರಲ್ಲಿ.
ನೀವು ಯಾವತ್ತಾದ್ರೂ ನೋವು ಗೀವು ಮಾಡ್ಕೊಂಡಿದ್ದೀರಾ ಆಟದಲ್ಲಿ?
ಆ ಥರ ನೋವೇನು ಮಾಡ್ಕೊಂಡಿಲ್ಲ. ನಾನು ಟ್ರೈನಿಂಗ್ ತಗೊಂಡಿದ್ನಲ್ಲ ಮೈಸೂರಲ್ಲಿ, ಹಾಗಾಗಿ ಅದೆಲ್ಲ ನನ್ನ ತಲೆಯಲ್ಲಿ ಇರುತ್ತೆ. ಬಟ್ ವರ್ಕೌಟ್ ಮಾಡಿಲ್ಲ ಅಂದ್ರೂ ಮನೇಲೇ ಮಾಡೋ ಕೆಲಸಗಳಿಂದನೇ ಸ್ವಲ್ಪ ವರ್ಕೌಟ್ ಮಾಡ್ತಾ ಇರ್ತೀನಲ್ಲ, ಜಿಮ್ಮಿಗೆ ಹೋಗ್ಬೇಕು ಅಂತೇನಿಲ್ಲ, ಮನೇಲಿ ಮಾಡೋ ಕೆಲಸದಿಂದನೇ ದೇಹ ಒಂದು ಎಕ್ಸಸೈಸ್ ಆಗ್ತಾ ಇರುತ್ತೆ ಮೇಡಮ್.
ವೃತ್ತಿಗೆ ಹೊರಗಡೆಗೆ ಹೋಗುವಂತಹ ಮಹಿಳೆಯರು ಮನೆಯ ಜವಾಬ್ದಾರಿ ಜೊತೆಗೆ ವೃತ್ತಿ ಮಾಡೋದೇ ಒಂದು ಸವಾಲು ಅಂತ ಹೇಳುವಾಗ ನೀವು ವೃತ್ತಿನೂ ಮಾಡ್ತೀರಾ, ಮನೆ ಜವಾಬ್ದಾರಿನೂ ನಿಭಾಯಿಸ್ತೀರಾ, ಮತ್ತೆ ಹೀಗೆ ಪಂದ್ಯಾವಳಿಯಲ್ಲಿ ಸಹ ಭಾಗವಹಿಸ್ತೀರಾ ಅಂದ್ರೆ ಇದು ಒಂದು ಬೇರೆ ವಿಭಾಗವೇ, ಇದನ್ನು ಕೂಡ ಭಾಗವಹಿಸ್ತಾರೆ. ಈ ಮೂರರ ನಡುವೆ ಒತ್ತಡ ಆಗಲ್ವಾ?
ಒತ್ತಡ ಅಂತ ಹೇಳಿದ ತಕ್ಷಣ ನನಗೆ ನನ್ನ ಹಸ್ಬೆಂಡೇ ನೆನಪು ಬರ್ತಾರೆ. ಒತ್ತಡ ಅಂತ ಎಲ್ಲೂ ಅನಿಸಿಲ್ಲ ನನಗೆ, ಅವರ ಸಪೋರ್ಟ್ ಅಷ್ಟಿದೆ ನನಗೆ. Behind every successful man there is a woman ಅಂತ, but in my case behind this successful woman there is a man, that is my husband ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ ಮೇಡಮ್.
ಈ ಉತ್ತರ ಕರ್ನಾಟಕದ ಕಡೆಗೆ ಗಂಡಂದಿರ ಬಗ್ಗೆ ಒಡಪುಗಳನ್ನ ಹೇಳ್ತಾರೆ, ಅವರ ಧೈರ್ಯ ಶೌರ್ಯನ ಎಲ್ಲ ಕಟ್ಟಿ ಹಾಗಿತ್ತು ಈಗ ನೀವು ಹೇಳಿದ್ದು.
ಬಟ್
ಅಲ್ವಾ, ಒಬ್ರಿಗೊಬ್ರು ಸಹಾಯ ಸಹಕಾರ ಇದ್ರೆ ಏನ್ ಬೇಕಾದ್ರೂ
ಫೇಮಸ್ ಆಗ್ತೀಯಾ ಅನ್ನೋ ತರ ಆಗ್ಲಿ, ಕೆಲವರಲ್ಲಿ ಆ ರೀತಿ ಇರುತ್ತೆ, ನನ್ನ ಹೆಂಡತಿ ನನ್ನಿಂದ ಕೆಳಗೇನೆ ಇರಬೇಕು ಅನ್ನೋ ತರ. ಬಟ್ ನನ್ನ ಹಸ್ಬೆಂಡ್ ಆ ರೀತಿ ಇಲ್ಲ, ನೀನು ಹೋಗು, ನೀನು ಯಾವ್ದ್ರಲ್ಲಿ ಆಸಕ್ತಿ ಇದೆ ಅದನ್ನ ಮಾಡು, ಕಂಟಿನ್ಯೂ ಮಾಡು, ಎಲ್ಲ ಸಪೋರ್ಟ್ ನಾನು ಮಾಡ್ತೀನಿ. ಅವ್ರು ನನ್ನನ್ನ ನನ್ನ ಹಾಗೆ ಇರೋದಕ್ಕೆ ಬಿಟ್ಟಿದ್ದಾರೆ, ಬದಲಾಯಿಸಕ್ಕೆ ಎಲ್ಲೂ ಟ್ರೈ ಮಾಡಿಲ್ಲ ಅನ್ನೋದು ಒಂದು ಖುಷಿ ವಿಚಾರ.
ಅದು ಒಂದು ಕಾರಣ ಆಗುತ್ತೆ. ಯಾಕಂದ್ರೆ ಹೊರಗಡೆ ಹೋಗಿ ಅದು ಯಶಸ್ಸು ಅಥವಾ ವೈಫಲ್ಯ ಅದು ಬೇರೆ, ಅದು ಬೇರೆ. ಆದ್ರೆ ಹೊರಗಡೆ ಭಾಗವಹಿಸುವಿಕೆ ಇದೆ ಅಲ್ಲ, ಅದು ಅದ್ರ ಜೊತೆಗೆ ಮನೆ ನೀವು ಇದ್ದಾಗ ನೀವು ಮಾಡ್ತೀರಾ, ಇಲ್ಲದೆ ಇರುವಾಗ ಅವ್ರ ಜವಾಬ್ದಾರಿ ತಗೋತಾರೆ. ಅದ್ರ ಜೊತೆಗೆ ನಿಮ್ ಹಿಂದೆ ಬೆನ್ನೆಲುಬಾಗಿ ನಿಲ್ಲದಿದೆಯಲ್ಲ ಯಾವಾಗ್ಲೂ, ಹೋಗು ಅಡ್ಡಿ ಇಲ್ಲ ನಾನು ಮಾಡ್ತೀನಿ ಅನ್ನುವಂಥದ್ದು, ಆ ಥರದ ಅವಕಾಶ ನಿಮ್ಗೆ ಇರೋದ್ರಿಂದ ಅದು ಒಂದು ಅನುಕೂಲ ಆಗಿದೆ ಅಂತ ಅನ್ಕೋತೀನಿ.
ಕಷ್ಟ ಇದೆ, ಅದೇ ಒಂದು ದೊಡ್ಡ ಅನುಕೂಲ.
ಹೌದು.
ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅಂತ ದಿನಾಂಕ ನಿಗದಿಯಾಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ನೀವು ಗೆದ್ದು ನಮ್ಮ ಜಿಲ್ಲೆಯ, ಅಂದರೆ ಹಾಸನ ಜಿಲ್ಲೆಯ ಹೆಸರನ್ನ ಎತ್ತಿ ಹಿಡೀರಿ. ಆಲೂರಿಗೆ ಒಳ್ಳೆ ಹೆಸರು ಬರುತ್ತೆ. ನೀವು ಹುಟ್ಟಿದ ಊರಿಗೆ, ಆಮೇಲೆ ನಿಮ್ಮ ಗಂಡನ ಮನೆಗೆ, ಎಲ್ಲದಕ್ಕೂ ಒಳ್ಳೆ ಹೆಸರಾಗುತ್ತೆ. ಜೊತೆಗೆ ಈ ಥರ ಹೆಣ್ಮಕ್ಳು ಮಲ್ಟಿಪಲ್ ರೋಲ್ಗಳನ್ನ ಪ್ಲೇ ಮಾಡಬೇಕಾಗುತ್ತೆ ಅಲ್ವಾ?
ಹೌದು, ಮಲ್ಟಿಪಲ್ ರೋಲ್ನ ಪ್ಲೇ.
ಎಲ್ಲನೂ ಮಾಡಿ ತಮ್ಮ ಆಸಕ್ತಿಯನ್ನು ಉಳಿಸ್ಕೊಳ್ಳೋದು ಒಂದು ಬಹಳ ದೊಡ್ಡ ಸವಾಲು. ಅಂತ ಸವಾಲನ್ನ ನೀವು ಮೆಟ್ಟಿ ನಿಂತಿದ್ದೀರಾ. ಒಳ್ಳೇದಾಗ್ಲಿ. ಅಲ್ಲಿಯೂ ಕೂಡ ಹಾಸನದ ಜಿಲ್ಲೆಯ ಹೆಸರನ್ನ ಮೇಲೆ ತನ್ನಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದ.
Thank you madam.
ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಇದುವರೆಗೆ ಇತ್ತೀಚೆಗೆ ಲೂಧಿಯಾನದಲ್ಲಿ ನಡೆದ 47ನೇ ರಾಷ್ಟ್ರೀಯ ಮಟ್ಟದ ಪಂಜಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಆಲೂರಿನ ಶಾರದ ಕೆ ವೈ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.